Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲರಿ ಡಿಸೈನ್ಸ್ ನೋಡೋಣ just three to four grams ಅಲ್ಲಿ ಸಿಗುವಂತಹ ಡ್ರಾಪ್ ಮಾಡೆಲ್ ಇಯರಿಂಗ್ಸು ಒಂದೊಂದು ಓಲೆ ಕೂಡ ನಿಮಗೆ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ ಡಿಸೈನು ಡೈಲಿ ವೇರ್ ಅಥವಾ ಆಫೀಸ್ ಯೂಸ್ಗೆ ಕೇವಲ ಮೂರುವರೆ ಗ್ರಾಮ್ ಅಲ್ಲಿ ಮಾಡಿರೋ ಪ್ಲೇನ್ ಗೋಲ್ಡ್ ಚೈನ್ ಡಿಸೈನು ಇದಕ್ಕೆ small heart shape design pendant ಕೂಡ ಇದೆ ಕೇವಲ ಐದು ಗ್ರಾಮ್ ಅಲ್ಲಿ ಗಂಡಬೇರುಂಡ ಮೋಪ್ ಇರುವಂತಹ ಮೂರು ಎಳೆಯ ಲಾಂಗ್ ಹಾರ ಸಿಗತ್ತೆ ಹಾರನಲ್ಲಿ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಯೂಸ್ ಮಾಡಿದ್ದಾರೆ ನಿಮ್ಗೆ ಇಷ್ಟವಾದ ಮೋಪ್ ಡಿಸೈನ್ ಅಲ್ಲಿ ಈ ಒಂದು ಹಾರನ ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬಹುದು ನೆಕ್ಸ್ಟ್ ಬಂದು ಪಿಕಾಕ್ ಡಿಸೈನ್ ಪೆಂಡೆಂಟ್ ಇರುವಂತಹ ಲಕ್ಷ್ಮೀ ಕಾಸಿನ ಲಾಂಗ್ ಚೈನ್ ಡಿಸೈನು ತುಂಬಾನೇ ಲೈಟ್ ವೇಟ್ ನಲ್ಲಿ ಬರುತ್ತೆ ಲಾಂಗ್ ಚೈನ್ ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಅವೈಲಬಲ್ ಇದೆ ಟೂ ಟು ತ್ರೀ ಗ್ರಾಮ್ಸ್ ಅಲ್ಲಿ ಸೊ ಟೋಟಲ್ ಆಗಿ ಅರೌಂಡ್ ಸಿಕ್ಸ್ಟೀನ್ ಗ್ರಾಮ್ಸ್ ಅಲ್ಲಿ ಈ ಒಂದು ಸೆಟ್ ನ ಮಾಡಿಸ್ಕೋಬಹುದು ಹಾಗೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಟ್ರೆಡಿಷನಲ್ ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ಮ್ಯಾಂಗೋ ಡಿಸೈನ್ ಲಾಂಗ್ ಹಾರ ಈ ತರ ಹಾರಗಳು ನಿಮ್ಗೆ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ ಲಾಂಗ್ ಹಾರ ಜೊತೆಗೆ ಸ್ಮಾಲ್ ಹಾಫ್ ಜುಮ್ಕಾ ಇಯರಿಂಗ್ಸ್ ನ ಮ್ಯಾಚ್ ಮಾಡಿದ್ದಾರೆ ಫೋರ್ ಗ್ರಾಮ್ಸ್ ಅಲ್ಲಿ ಸೊ ಟೋಟಲ್ ಆಗಿ ಈ ಒಂದು ಸೆಟ್ ನ ವೆಯ್ಟ್ ಬಂದು ತರ್ಟಿ ಗ್ರಾಮ್ಸ್ ಆಗತ್ತೆ ಮತ್ತೊಂದು ಲಾಂಗ್ ಚೈನ್ ಡಿಸೈನ್ ನೋಡ್ತಾ ಇದ್ದೀರಾ ಕೋರಲ್ ಮತ್ತು ಗೋಲ್ಡ್ ಬೀಡ್ಸ್ ಕಾಂಬಿನೇಷನ್ ಅಲ್ಲಿ ಮಾಡಿರುವಂತದ್ದು ತುಂಬಾನೇ ಬ್ಯೂಟಿಫುಲ್ ಆಗಿದೆ ನೋಡಿ ಡಿಸೈನು ಇದಕ್ಕೆ ಮ್ಯಾಚಿಂಗ್ ಆಗಿ round shape peacock design studs ಅನ್ನ ಕೊಟ್ಟಿದ್ದಾರೆ ಸೇಮ್ ಡಿಸೈನ್ ನಿಮಗೆ ಪರ್ಲಲ್ಲಿ ಕೂಡ ಅವೈಲಬಲ್ ಇದೆ ಟ್ವೆಂಟಿ ಟೂ ಗ್ರಾಮ್ಸ್ ಅಲ್ಲಿ ಇಷ್ಟು ರಿಚ್ ಆಗಿ ಕಾಣಿಸುವಂತಹ ಒಂದು ಜ್ಯುವೆಲರಿ ಸೆಟ್ ಅನ್ನ ಮಾಡಿಸ್ಕೋಬಹುದು ಇವಾಗ ನೋಡ್ತಾ ಇರೋದು ten to thirteen grams range ಅಲ್ಲಿ ಸಿಗುವಂತಹ ಆಂಟಿಕ್ ಕಡಾ ಡಿಸೈನ್ಗಳು ಇದರಲ್ಲಿ ಕೃಷ್ಣ ಮತ್ತು ಪಿಕಾಕ್ ಡಿಸೈನ್ ಮಾಡಿದ್ದಾರೆ ಫಂಕ್ಷನ್ ವೇರ್ಗೆಲ್ಲ ಈ ತರ ಕಡಾಗಳು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಇದು ಫಿಫ್ಟಿ ಗ್ರಾಮ್ಸ್ ಅಲ್ಲಿ ಮಾಡಿರೋ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನು ತುಂಬಾನೇ ಗ್ರ್ಯಾಂಡ್ ಆಗಿದೆ ನೋಡಿ ತ್ರೀ ಬೈ ಫೋರ್ ಲೇಯರ್ ನಲ್ಲಿ ಮಾಡಿರುವಂತದ್ದು ಸೇಮ್ ಡಿಸೈನ್ ಅಲ್ಲೇ ಮತ್ತೊಂದು ಪ್ಯಾಟರ್ನ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಜಾಸ್ತಿ ಲೇಯರ್ಸ್ ಬೇಕು ಅಂದ್ರೆ ಈ ತರ ತ್ರೀ ಬೈ ಫೈವ್ ಲೇಯರ್ಸ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು ಮತ್ತೊಂದು ತರ್ಟಿ ಫೈವ್ ಗ್ರಾಮ್ಸ್ ಅಲ್ಲಿ ಪಿಕಾಕ್ ಡಿಸೈನ್ ಪೆಂಡೆಂಟ್ ಇರುವಂತಹ ಲಾಂಗ್ ಹಾರ ಇದಕ್ಕೆ ಮ್ಯಾಚಿಂಗ್ ಆಗಿ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನ ಕೊಟ್ಟಿದ್ದಾರೆ ಇದನ್ನ ನೀವು ಸೆಟ್ ಅಥವಾ ಸಿಂಗಲ್ ಆಗಿ ಕೂಡ ಪರ್ಚೇಸ್ ಮಾಡಬಹುದು ತರ್ಟಿ ಟು ಫಾರ್ಟಿ ಗ್ರಾಮ್ಸ್ ಅಲ್ಲಿ ಈ ತರ ಪರ್ಲ್ ವಿತ್ ಹವಳ ಕಾಂಬಿನೇಷನ್ ಇರುವಂತಹ ಬ್ರಾಡ್ ಡಿಸೈನ್ ಬ್ಯಾಂಗಲ್ಗಳು ಸಿಗುತ್ತೆ ಮ್ಯಾಂಗೋ ಶೇಪ್ ನಲ್ಲಿ ಬರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸು ಇದೆಲ್ಲವೂ ಕೂಡ ಆಂಟಿಕ್ ನಕಾಶ್ ವರ್ಕ್ ಅಲ್ಲಿ ಮಾಡಿರೋದು ಅರೌಂಡ್ ನೈನ್ಟೀನ್ ಗ್ರಾಮ್ಸ್ ಅಲ್ಲಿ ಈ ತರ ಡಿಸೈನರ್ ಚಾಂದ್ಬಾಲಿ ಇಯರಿಂಗ್ಸ್ ಗಳನ್ನ ಮಾಡಿಸ್ಕೋಬಹುದು ಹೊಸ ಪ್ಯಾಟರ್ನ್ ಅಲ್ಲಿ ಮಾಡಿರೋ ಮಿನಿ ಲಾಂಗ್ ಹಾರ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ ತರ್ಟಿ ಏಟ್ ಗ್ರಾಮ್ಸ್ ಅಲ್ಲಿ ಮಾಡಿರುವಂತದ್ದು ಹಾರನಲ್ಲಿ ಕಂಪ್ಲೀಟ್ ಆಗಿ ಪರ್ಲ್ ಯೂಸ್ ಮಾಡಿದ್ದಾರೆ ಜೊತೆಗೆ ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ ಇಲ್ಲಿ ನೀವು ಒಂದಷ್ಟು ನೆಕ್ಲೆಸ್ ಕಲೆಕ್ಷನ್ಸ್ ನ ನೋಡಬಹುದು. ಇದೆಲ್ಲ ನಿಮ್ಗೆ ಲೈಟ್ ವೇಟ್ ನಲ್ಲಿ ಗ್ರ್ಯಾಂಡ್ ಲುಕ್ ಕೊಡುವಂತಹ ನೆಕ್ಲೆಸ್ ಡಿಸೈನ್ಗಳು. ಇದರಲ್ಲಿ ಲೇಯರ್ ನೆಕ್ಲೆಸ್ ಆಗಿರ್ಬೋದು, ಹಾಗೇನೆ ವಿತ್ ಪೆಂಡೆಂಟ್ ಅಲ್ಲಿ ಸಾಕಷ್ಟು ವೆರೈಟಿ ಆಗಿರುವಂತಹ ಡಿಸೈನ್ಸ್ ಗಳನ್ನ ತೋರಿಸ್ತಾ ಇದ್ದಾರೆ. ಇದರ ವೇಟ್ ರೇಂಜ್ ಬಂದು ten to fifteen grams range ಅಲ್ಲಿ ಬರುತ್ತೆ. ಈ ವಿಡಿಯೋನಲ್ಲಿ ತೋರಿಸಿರುವಂತಹ ಡಿಸೈನ್ಸ್ ಎಲ್ಲವೂ ಕೂಡ ಮೈಸೂರಿನಲ್ಲಿರೋ ರಾಜಶ್ರೀ ಜ್ಯುವೆಲ್ಸ್ ಅಲ್ಲಿ ಅವೈಲಬಲ್ ಇದೆ. ಈ ಒಂದು ಕಲೆಕ್ಷನ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು ಅಥವಾ ಡೈರೆಕ್ಟ್ ಆಗಿ ಶಾಪ್ಗೆ ಕೂಡ ವಿಸಿಟ್ ಮಾಡಬಹುದು. ಮತ್ತಷ್ಟು ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.